ಇವತ್ತು ನಿಮಗೆ ನಾವು ಒಂದು ಟಿಪ್ಸ್ ಅನ್ನು ಹೇಳಿಕೊಡ್ತೇವೆ. ಅದು ಎಂತ ಅಂತ ಹೇಳಿದ್ರೆ, ಈಗ ನೀವು ಮನೆಯಲ್ಲಿ ಮೀನು ಸಾಂಬಾರು ಅಥವಾ ಎಂತಾದ್ರೂ ಸಾಂಬಾರು ಮಾಡಿದ್ರೆ ಖಾರ ಜಾಸ್ತಿ ಆಗ್ತದೆ. ಆದ್ರೆ ಕೆಲವರಿಗೆ ಗೊತ್ತಿರ್ಬೋದು ಯಾ- ಹೇಗೆ ಕಡಿಮೆ ಮಾಡ್ಬೋದು ಅಂತ ಹೇಳಿ, ಕೆಲವರಿಗೆ ಗೊತ್ತಿರುವುದಿಲ್ಲ ಅಲ್ಲ. ಅದಕ್ಕೋಸ್ಕರವೇ ನಾವು ಇವತ್ತೊಂದು ವಿಡಿಯೋ ಮಾಡ್ತೇವೆ. ಅಂತ ಹೇಗೆ ಅಂತ ಹೇಳಿದ್ರೆ, ಮೀನು ಸಾರು ಖಾರ ಜಾಸ್ತಿ ಆದ್ರೆ ಅದನ್ನು ತಕ್ಷಣ ಹೇಗೆ ಕಡಿಮೆ ಮಾಡ್ಬೋದು ಅಂತ ಈಗ ಹೇಳಿಕೊಡ್ತೇವೆ.
ಇದು ಮೀನು ಸಾರು ನೋಡಿ, ಇದಕ್ಕೆ ಸ್ವಲ್ಪ ಖಾರ ಜಾಸ್ತಿ ಆಗಿದೆ. ಅದಕ್ಕೆ ಸ್ವಲ್ಪ ಹುಣಸೆ ಹುಳಿ ಅಂತ ತಕೊಂಡು ಅದನ್ನು ಕಿವುಚಿ ಹಾಕಬೇಕು. ಅದನ್ನು ನೀರು ಮಾತ್ರ ಹಾಕಿದರೆ ಸಾಕು, ಒಂದು ಅರ್ಧ ನಿಂಬೆ ಗಾತ್ರದಷ್ಟು. ಆಗ ಆಗ ಖಾರ ಎಲ್ಲ ಕಡಿಮೆ ಆಗ್ತದೆ. ಉಪ್ಪು ಜಾಸ್ತಿ ಆದರೂ ಕೂಡ ಕಡಿಮೆ ಆಗ್ತದೆ ನೋಡಿ. ಹೀಗೆ ಮಿಕ್ಸ್ ಮಾಡಿದರೆ ಆಯ್ತು ನೋಡಿ. ಜಾಸ್ತಿ ಮಿಕ್ಸ್ ಮಾಡೋದು ಬೇಡ, ಯಾಕಂದರೆ ಅದು ಮೀನಲ್ಲ, ಹುಡಿ ಹುಡಿ ಆಗ್ತದೆ ನೋಡಿ. ಈ ರೀತಿ ಮಿಕ್ಸ್ ಮಾಡಿದರೆ ಆಯಿತು. ಒಂದು ಕುದಿ ಬರುವಾಗ ತೆಗೆದ್ರೆ ಆಯಿತು, ಉಪ್ಪು ಖಾರ ಎಲ್ಲ ಸರಿ ಆಗ್ತದೆ.
ಹಾಗೆ ನಿಮ್ಗೆ ಅನಿಸ್ಬೋದು, ಹುಳಿ ನೀರು ಹಾಕಿದ್ರೆ ಹುಳಿ ಜಾಸ್ತಿ ಆಗುದಿಲ್ವಾ ಅಂತೇಳಿ. ಇದು ಮೀನು ಸಾರಿಗೆ ಹುಳಿ ಜಾಸ್ತಿ ಆಗುದಿಲ್ಲ, ಮೀನಲ್ಲ. ಹಾಗೆ ನಿಮ್ಗೆ ಯಾವುದೇ ನಾನ್ ವೆಜ್ ಆದ್ರೂ ಹುಳಿಯನ್ನು ಹಾಕಿ, ಹುಳಿ ನೀರನ್ನು ಅಂದ್ರೆ ಹುಣಸೆ ಹುಳಿಯ ರಸವನ್ನು ಹಾಕಿದ್ರೆ ಖಾರ ಕೂಡ ಸರಿ ಆಗ್ತದೆ. ಹಾಗೆ ಉಪ್ಪು ಜಾಸ್ತಿ ಆದ್ರೆ ಉಪ್ಪು ಕೂಡ ಸರಿಯಾಗಿ ಆಗ್ತದೆ. ಹಾಗೆ ವೆಜ್ಜಿಗೆ ಸಹ ಉಂಟಲ್ಲ,
ವೆಜ್ಜಿಗೆ ಟೊಮೆಟೊ ಸ್ವಲ್ಪ ತುಂಡು ದೊಡ್ಡ ದೊಡ್ಡ ತುಂಡು ಮಾಡಿ ಹಾಕಿದರೆ ಅದು ಸಹ ಖಾರ ಕಡಿಮೆ ಆಗ್ತದೆ.
ಖಾರ ಕಡಿಮೆ ಆಗ್ತದೆ. ಹಾಗೆ ಉಪ್ಪು ಜಾಸ್ತಿ ಆದ್ರೂ ಕೂಡ ಹೀರ್ಕೊಳ್ತದೆ. ಒಬ್ಬೊಬ್ರು ಒಂದೊಂದು ರೀತಿ ಮಾಡ್ತಾರೆ. ಹಾಗೆ ನಾವು ಇದೇ ರೀತಿ ಮಾಡೋದು, ಅಂದ್ರೆ ಹುಣಸೆ ಹುಳಿ ರಸವೇ ನಾನ್ ವೆಜ್ಜಿಗೆ ಜಾಸ್ತಿ ಹಾಕೋದು, ಖಾರ ಆದ್ರೆ, ಉಪ್ಪು ಜಾಸ್ತಿ ಆದ್ರೆ. ನಿಮ್ಮ ಮನೆಯಲ್ಲಿ ಕೂಡ ಎಲ್ಲಾದ್ರೂ ಮೀನು ಸಾರು ಅಥವಾ ಎಂತಾದ್ರೂ ಮಾಡಿದ್ರೆ ನಾನ್ ವೆಜ್ ಖಾರ ಜಾಸ್ತಿ ಅಥವಾ ಉಪ್ಪು ಜಾಸ್ತಿ ಆದ್ರೆ ಇದೇ ರೀತಿ ಮಾಡಿ.